Hi friends, welcome back to Maitri's Cooking and Creations. ನನ್ನ ಚಾನಲ್ನಲ್ಲಿ ಇವಾಗ ದಿನಕ್ಕೊಂದು ಹಲಸಿನ ರುಚಿ ಹೇಳುವಂಥ ಒಂದು ಥೀಮನ್ನು ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ದಿನಾಲೂ ನಾನು ಹಲಸಿನಕಾಯಿಯಿಂದ ಬೇರೆ ಬೇರೆ ಅಡುಗೆಗಳನ್ನು ಮಾಡಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಹಲಸಿನಕಾಯಿಯಿಂದ ಸಾಂಬಾರು ಮಾಡ್ತಾ ಇದ್ದೀನಿ. ಹಲಸಿನಕಾಯಿ ಅಂದರೆ ಇದು ಸ್ವಲ್ಪ ಎಳೆಯದಾದಂಥ ಹಲಸಿನಕಾಯಿ ಇತ್ತು, ಅದಕ್ಕೋಸ್ಕರ ನಾನು ಇದನ್ನು ಬೀಜದ ಸಮೇತನೇ ಹೀಗೆ ನಾನು ಫುಲ್ ಹಲಸಿನಕಾಯಿಯಿಂದಲೇ ನಾನು ಸಾಂಬಾರು ಮಾಡಿದ್ದೀನಿ. ಹವ್ಯಕ ಸ್ಟೈಲ್ನಲ್ಲಿ ನಾನು ಸಾಂಬಾರು ಮಾಡಿದ್ದೀನಿ. ಹವ್ಯಕ ಸಂಪ್ರದಾಯದಲ್ಲಿ ಯಾವ ರೀತಿಯಲ್ಲಿ ಮಸಾಲೆಯನ್ನು ಹುರಿತಾರೆ ಆ ತರಹನೇ ನಾನು ಮಸಾಲೆಯನ್ನು ಹುರಿದು ಸಾಂಬಾರು ಮಾಡಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ತುಂಬ ಚೆನ್ನಾಗಿರುತ್ತೆ, ಅನ್ನದ ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು ಈ ಸಾಂಬಾರು. ಇದನ್ನು ಕೂಡ ನೀವು ಖಂಡಿತ ಟ್ರೈ ಮಾಡಿ. ನಿಮ್ಗೇನಾದರೂ ಹಲಸಿನಕಾಯಿ ಸಿಕ್ಕಿಲ್ಲ ಅಂತಂದರೆ ನೀವು ಇದೇ ವಿಧಾನದಲ್ಲಿ ಬೇರೆ ತರಕಾರಿಯನ್ನು ಹಾಕಿ ಕೂಡ ಸಾಂಬಾರು ಮಾಡ್ಬೋದು. ತುಂಬ ಚೆನ್ನಾಗಾಗುತ್ತೆ ಈ ತರಹ ವಿಧಾನದಲ್ಲಿ ಮಾಡುವಂತಹ ಸಾಂಬಾರು. ಬನ್ನಿ ಇವಾಗ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆಂದರೆ ನಾನು ಇವಾಗೆಲ್ಲನೂ ಹಲಸಿನಕಾಯಿಯ ಬೇರೆ ಬೇರೆ ಅಡುಗೆಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮಗೆ ಆ ರೆಸಿಪಿಗಳೆಲ್ಲಾದರೂ ಮಿಸ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ಆ ಅಡುಗೆಗಳೆಲ್ಲನೂ ಬೇಗ ಬೇಗನೆ ಸಿಗತ್ತೆ. ಬನ್ನಿ ಇವಾಗ ನಾನು ಹಲಸಿನಕಾಯಿನ ಬೇಯಿಸ್ಕೋತೀನಿ. ಫಸ್ಟು ಬೇಯಿಸ್ಕೊಂಡು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ ಫ್ರೆಂಡ್ಸ್.
ನಾನಿಲ್ಲಿ ಮೊದಲಿಗೆ ಹಲಸಿನಕಾಯಿಯನ್ನು ಕಟ್ ಮಾಡಿಕೊಂಡು ಈ ಸೊಳೆಗಳನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಸ್ವಲ್ಪ ಎಳೆಯದಾಗಿದೆ, ನೀವೇನೇ ನೋಡ್ಬೋದು. ಅದಕ್ಕೋಸ್ಕರ ಇದನ್ನು ಬೀಜ ಎಲ್ಲ ಬಿಡಿಸೋದು ತುಂಬಾ ಕಷ್ಟ ಅಂತ ನಾನು ಇದನ್ನು ಹಾಗೆಯೇ ಸಾಂಬಾರು ಮಾಡ್ತಾಯಿದ್ದೀನಿ. ಇದನ್ನು ನಾನು ಚೆನ್ನಾಗಿ ತೊಳೆದುಕೊಂಡು ಕುಕ್ಕರ್ನಲ್ಲಿ ಬೇಯಿಸ್ಕೊಳ್ತೀನಿ. ಇದನ್ನು ಕುಕ್ಕರ್ನಲ್ಲೇ ಬೇಯಿಸ್ಕೊಳ್ಬೇಕು. ನಾರ್ಮಲಾಗಿ ಬೇಯಿಸಿದ್ರೆ ಇದು ಹಲಸಿನ ಬೀಜ ಎಲ್ಲ ಚೆನ್ನಾಗಿ ಬೇಯೋದಿಲ್ಲ. ಅದಕ್ಕೋಸ್ಕರ ನಾನು ಕುಕ್ಕರ್ನಲ್ಲಿ ಒಂದು 3-4 ವಿಷಲನ್ನು ಹೊಡೆಸ್ಕೊತೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿದರೆ ಬೀಜ ಮತ್ತು ಹಲಸಿನ ಸೊಳೆಗಳೆಲ್ಲ ಉಪ್ಪನ್ನು ಕುಡ್ಕೊಂಡು ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ನೋಡಿ, ಸ್ವಲ್ಪ ಎಳೆದಾಗಿರುವಂಥ ಕಾಯಿ ಆಗಿರೋದ್ರಿಂದ ಆ ನೀರು ಕೂಡ ಸ್ವಲ್ಪ ಕೆಂಪಗಾಗಿದೆ. ಆ ನೀರನ್ನು ಬೇಕಾದರೆ ನಾವು ತೆಕ್ಕೊಳ್ಬೋದು, ಯಾಕೆಂದರೆ ಸಾಂಬಾರು ಕಲರು ಚೇಂಜ್ ಆಗುತ್ತೆ ಅಂತ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವೇನೇ ನೋಡ್ಬೋದು. ನೋಡಿ, ಒಳಗಡೆ ಇರುವಂಥ ಹಲಸಿನ ಬೀಜ ಕೂಡ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೆಣ್ಣೆ ತರಹ ಬೆಂದಿದೆ ಅಂತ ನೀವೇನೇ ನೋಡ್ಬೋದು. ತುಂಬ ಸಾಫ್ಟಾಗಿ ಬೆಂದಿದೆ. ಅದಕ್ಕೋಸ್ಕರ ಇದನ್ನು ನಾನು ಸಾಂಬಾರಿಗೆ ಹಾಕಿದೆ, ಯಾಕೆಂದರೆ ತುಂಬ ರುಚಿಯಾಗತ್ತೆ. ಈ ಥರ ಎಳೆಯದಾಗಿರುವಂತಹ ಈ ಬೀಜ ಇರುತ್ತಲ್ವ, ಇದು ಉಪ್ಪೆಲ್ಲ ಹೀರ್ಕೊಂಡು ಉಪ್ಪು ಖಾರ ಎಲ್ಲ ಹೀರ್ಕೊಂಡಿರುತ್ತೆ, ತಿನ್ನೋದಕ್ಕೂ ಕೂಡ ತುಂಬ ಚೆನ್ನಾಗಾಗತ್ತೆ. ಅದಕ್ಕೋಸ್ಕರ ಮತ್ತೊಂದೇನೆಂದರೆ, ಹಲಸಿನಕಾಯಿ ಸಾಂಬಾರು ಮಾಡೋ ಹೊತ್ತಿಗೆ ನಾವು ಉಪ್ಪು ಹುಳಿ ಖಾರ ಎಲ್ಲವೂ ಸಮನಾಗಿರಬೇಕು. ಅಂದರೆ ಸ್ವಲ್ಪ ಜಾಸ್ತಿನೇ ಬೇಕಾಗತ್ತೆ, ನಾರ್ಮಲ್ ಸಾಂಬಾರ್ಗಿಂತ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ಇವಾಗ ನಾವು ಇದಕ್ಕೆ ಮಸಾಲೆಯನ್ನು ಹುರ್ಕೊಳ್ಳೋಣ. ನಾನು ಫಸ್ಟ್ ಬಾಣಲೆಯಲ್ಲಿ ಒಂದು ಅರ್ಧ ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ನಾನು ಇಂಗನ್ನು ಹಾಕ್ಕೊಂಡೆ. ಹಾಗೆಯೇ ನಾನು ಒಂದು 2 ಚಮಚದಷ್ಟು, ಅಂದರೆ ನಾರ್ಮಲಾಗಿ ಸಣ್ಣ ಚಮಚದಲ್ಲಾದರೆ 2 ಚಮಚ ಅಂತ ಹೇಳ್ಬೋದು, ಅಷ್ಟು ಧನಿಯಾವನ್ನು ಹುರ್ಕೊಳ್ತಾ ಇದ್ದೀನಿ. ಧನಿಯಾ ಎಲ್ಲ ಹಸಿ ವಾಸನೆ ಹೋಗೋ ತನಕ ನಾವು ಈ ಮಸಾಲೆಯನ್ನು ಹುರ್ಕೊಳ್ಬೇಕು, ಹಸಿ ವಾಸನೆ ಇರಬಾರ್ದು. ನಂತರ ನಾನು ಧನಿಯಾವನ್ನು ಹುರ್ಕೊಂಡು ಆದ ನಂತರ ನಾನು ಇದಕ್ಕೇ ಒಂದು ಸ್ವಲ್ಪ ಮೆಂತ್ಯ ಕಾಳನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಒಂದು ಕಾಲು ಚಮಚದಷ್ಟು ಮೆಂತ್ಯವನ್ನು ಹಾಕ್ಕೋತಾ ಇದ್ದೀನಿ.
ಮೆಂತ್ಯವನ್ನು ಹಾಕಿದ ನಂತರ ನಾನು ಇದಕ್ಕೆ ಜೀರಿಗೆಯನ್ನು ಕೂಡ ಹಾಕ್ಕೋತೀನಿ. ಜೀರಿಗೆಯನ್ನು ನಾವು ಎಷ್ಟು ಧನಿಯಾವನ್ನು ಹಾಕಿರ್ತೀವೋ ಅದರ ಅರ್ಧ ಭಾಗದಷ್ಟು ಜೀರಿಗೆಯನ್ನು ಹಾಕ್ಕೋಬೇಕು. ಅಂದರೆ 1 ಚಮಚದಷ್ಟು ನಾನು ಜೀರಿಗೆಯನ್ನು ಹಾಕ್ಕೊಂಡೆ. ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸನ್ನು ಕೂಡ ಹಾಕ್ಕೊಂಡು ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಹಲಸಿನಕಾಯಿ ಸಾಂಬಾರು ಅಂತ ನಾನು ಮೊದಲೇ ಹೇಳಿದೆ ಅಲ್ವ, ಅದಕ್ಕೆ ಸ್ವಲ್ಪ ಖಾರ ಎಲ್ಲ ಜಾಸ್ತಿ ಬೇಕು ಅಂತ. ಉಪ್ಪು ಹುಳಿ ಖಾರ ಎಲ್ಲದೂ ಜಾಸ್ತಿ ಬೇಕಾಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಖಾರವನ್ನು ಹಾಕ್ಕೊಳ್ಳಿ. ಹಾಗೆ ಬಿಳಿ ಎಳ್ಳನ್ನು ಕೂಡ ನಾನು 1 ದೊಡ್ಡ ಚಮಚದಷ್ಟು ಹಾಕ್ಕೊಂಡಿದ್ದೀನಿ. ಎಳ್ಳು ಕೂಡ ಒಳ್ಳೆಯದು, ಮತ್ತು ಎಳ್ಳು ಹಾಕಿದರೆ ಸಾಂಬಾರು ಟೇಸ್ಟ್ ಕೂಡ ಚೆನ್ನಾಗಾಗತ್ತೆ ಅಂತ. ಕೆಲವೊಬ್ಬರೆಲ್ಲ ಸಾಸಿವೆ ಕಾಳನ್ನು ಕೂಡ ಹಾಕ್ತಾರೆ, ನಾನು ಸಾಸಿವೆ ಕಾಳನ್ನು ಹಾಕ್ತಾ ಇಲ್ಲ. ನಂತರ ನಾನಿಲ್ಲಿ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಜಾಸ್ತಿ ತೆಂಗಿನಕಾಯಿ ತುರಿಯನ್ನು ಹಾಕಬಾರ್ದು. ಹಾಗೆ ಈ ಮಸಾಲೆಗೆ ಸ್ವಲ್ಪ ಅರಿಶಿಣವನ್ನು ಕೂಡ ಹಾಕ್ಕೊಂಡೆ. ಹಸಿ ತೆಂಗಿನಕಾಯಿ ತುರಿಗೆ ಸ್ವಲ್ಪ ನಾನು ಹುಣಸೆಹಣ್ಣನ್ನು ಕೂಡ ಹಾಕ್ಕೊಂಡೆ. ಹುಣಸೆಹಣ್ಣು ಮತ್ತು ಹುರಿದ ಮಸಾಲೆಯನ್ನು ಹಾಕ್ಕೊಂಡು ನೀರನ್ನು ಹಾಕಿ ನುಣ್ಣಗೆ ರುಬ್ಕೊಳ್ಬೇಕು. ತುಂಬ ನುಣ್ಣಗೆ ಮಸಾಲೆಯನ್ನು ರುಬ್ಕೊಳ್ಬೇಕಾಗತ್ತೆ. ಇದೇ ಮಸಾಲೆಯನ್ನು ಹಾಕಿ ನೀವು ಬೇರೆ ತರಕಾರಿಯನ್ನು ಹಾಕಿ ಕೂಡ ಸಾಂಬಾರು ಮಾಡ್ಬೋದು. ಇವಾಗ ನೋಡಿ, ಈ ಬೆಂದಂತಹ ಹಲಸಿನಕಾಯಿ ಹೋಳುಗಳಿಗೆ ನಾನು ಈ ಮಸಾಲೆಯನ್ನು ಹಾಕ್ಕೊಂಡೆ. ಹಾಗೆಯೇ ಸ್ವಲ್ಪ ತೊಗರಿಬೇಳೆಯನ್ನು ಕೂಡ ಬೇಯಿಸಿಟ್ಕೊಂಡಿದ್ದೆ. 1 ಕಪ್ನಷ್ಟು ತೊಗರಿಬೇಳೆಯನ್ನು ಕೂಡ ನಾನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ನಾನು ಇದಕ್ಕೆ ಉಪ್ಪು, ಮೊದಲು ನಾನು ಸ್ವಲ್ಪನೇ ಉಪ್ಪು ಹಾಕಿದ್ದೆ ಅಲ್ವಾ ಹಲಸಿನಕಾಯಿ ಬೇಯಿಸೋ ಹೊತ್ತಿಗೆ, ನೋಡಿಕೊಂಡು ಉಪ್ಪನ್ನು ಹಾಕಿ ಮತ್ತು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕಬೇಕು. ನಾವೆಲ್ಲ ಸಾಂಬಾರುಗಳಿಗೂ ಚೂರೇ ಚೂರು ಬೆಲ್ಲವನ್ನು ಹಾಕ್ತೀವಿ. ಬೆಲ್ಲವನ್ನು ಹಾಕಿದರೆ ರುಚಿ ಬ್ಯಾಲೆನ್ಸ್ ಆಗುತ್ತೆ ಅಂತ ಒಂದು ಸ್ವಲ್ಪ ಬೆಲ್ಲವನ್ನು ಕೂಡ ಹಾಕಿ ಚೆನ್ನಾಗಿ ಕುದಿಸಿದ್ರೆ ಆಯಿತು. ಬೇಕು ಅಂದರೆ ಕೊನೆಯಲ್ಲಿ ಒಂದು ಇಂಗು ಮತ್ತು ಸಾಸಿವೆ ಹಾಕಿ ಒಗ್ಗರಣೆಯನ್ನು ಕೂಡ ಮಾಡಿದರೆ ಆಯಿತು. ಜಾಸ್ತಿ ಸಾಂಬಾರು ಮಾಡಿದಾಗ ನಾನು ಒಗ್ಗರಣೆಯನ್ನು ಮಾಡ್ತೀನಿ. ನೋಡಿ, ಇವಾಗ ಹಲಸಿನಕಾಯಿ ಸಾಂಬಾರು ರೆಡಿ ಆಯ್ತಲ್ವ. ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ರುಚಿಯಾಗಿದೆ ಅಂತ. ಅನ್ನದ ಜೊತೆಗೆ ತುಂಬ ಒಳ್ಳೆ ಕಾಂಬಿನೇಷನ್. ಬಾಯ್ ಬಾಯ್.